KAS ಅಧಿಕಾರಿ ಪತ್ನಿ ಅನುಮಾನಾಸ್ಪದ ಸಾವಿಗೆ ಟ್ವಿಸ್ಟ್ ಸಿಕ್ಕಿದ್ದು, ಮಾನಸಿಕ ಖಿನ್ನತೆಯಿಂದ ನೇಣಿಗೆ ಶರಣಾದ್ರ ಚೈತ್ರ ಅನ್ನೋದು ಪ್ರಶ್ನೆ. ಸಾವಿಗೂ ಮುನ್ನ ಚೈತ್ರ ಬರೆದಿದ್ದ ಡೆತ್ ನೋಟ್ ಪತ್ತೆಯಾಗಿದೆ. ಮಾರ್ಚ್ 11ರಂದೇ ಡೆತ್ ನೋಟ್ ಬರೆದಿಟ್ಟಿದ್ರು ಚೈತ್ರ. ತನ್ನ ಸಾವಿಗೆ ಯಾರೂ ಕಾರಣ ಅಲ್ಲ ಅಂತ ಉಲ್ಲೇಖ ಮಾಡಿದ್ದಾರೆ. ನನ್ನ ಗಂಡ ತುಂಬಾ ಒಳ್ಳೆಯವರು, ನೀವು ಜೀವನವನ್ನ ಎಂಜಾಯ್ ಮಾಡಿ, ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಡಿಪ್ರೆಷನ್ನಿಂದ ಬಳಲ್ತಾ ಇದ್ದೇನೆ, ಡಿಪ್ರೆಷನ್ನಿಂದ ಹೊರಬರೋದಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ಸಾಧ್ಯ ಆಗ್ತಾ ಇಲ್ಲ, ಹೀಗಾಗಿ ನನ್ನ ಜೀವನವನ್ನೇ ಕೊನೆಗೊಳಿಸ್ತಾ ಇದ್ದೇನೆ, ಸೂಸೈಡ್ ಮಾಡಿಕೊಳ್ಳೋದು ತಪ್ಪು ಅಂತ ಗೊತ್ತಿದೆ, ಆದ್ರೂ ಸಹ ಜೀವನ ಎಂಡ್ ಮಾಡ್ಕೊಳ್ತಾ ಇದ್ದೀನಿ, ಮಗುನ ಚೆನ್ನಾಗಿ ನೋಡ್ಕೊಂಡು ಲೈಫ್ ಎಂಜಾಯ್ ಮಾಡಿ ಅಂತ ಡೆತ್ ನೋಟ್ನಲ್ಲಿ ಚೈತ್ರ ಉಲ್ಲೇಖಿಸಿದ್ದಾರೆ. KAS ಅಧಿಕಾರಿ ಶಿವಕುಮಾರ್ ಪತ್ನಿ ಚೈತ್ರಾ ಸಾವಿನ ಬಗ್ಗೆ ಹಲವು ಅನುಮಾನಗಳು ಹುಟ್ಕೊಂಡಿದ್ವು. ಆದರೆ ಡೆತ್ ನೋಟ್ ಒಂದು ಪತ್ತೆಯಾಗಿದೆ. ಮಾರ್ಚ್ ತಿಂಗಳಿನಲ್ಲೇ, ಮಾರ್ಚ್ 11ನೇ ತಾರೀಕೆ ಈ ಡೆತ್ ನೋಟ್ ಬರೆದಿಟ್ಟಿದ್ದಾರೆ ಚೈತ್ರ. ಆ ಡೆತ್ ನೋಟ್ನಲ್ಲಿ ಇರುವ ಸಾರಾಂಶ, ಡಿಪ್ರೆಷನ್ನಿಂದ ತಾನು ಸಾವಿಗೆ ಶರಣಾಗ್ತಾ ಇರೋದಾಗಿ ಚೈತ್ರ ಬರೆದಿದ್ದಾರೆ. ನೀವು ಜೀವನಾನ ಎಂಜಾಯ್ ಮಾಡಿ, ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಡಿಪ್ರೆಷನ್ನಿಂದ ಬಳಲ್ತಾ ಇದ್ದೀನಿ, ಡಿಪ್ರೆಷನ್ನಿಂದ ಹೊರಬರೋದಕ್ಕೆ ಪ್ರಯತ್ನ ಪಟ್ರೆ ಆದ್ರೆ ಸಾಧ್ಯ ಆಗ್ತಾ ಇಲ್ಲ, ಹೀಗಾಗಿ ನನ್ನ ಜೀವನಾನ ಕೊನೆಗೊಳಿಸ್ಕೊಳ್ತಾ ಇದ್ದೇನೆ, ಸೂಸೈಡ್ ಮಾಡ್ಕೊಳ್ಳೋದು ತಪ್ಪು ಅಂತ ಗೊತ್ತಿದೆ, ಆದ್ರೂ ಸಹ ಜೀವನ ಎಂಡ್ ಮಾಡ್ಕೊಳ್ತಿದ್ದೀನಿ ಅಂದಿದ್ದಾರೆ. ಅಪಾರ್ಟ್ಮೆಂಟ್ನ 3 ಫ್ಲಾಟ್ಗಳಲ್ಲಿ ಚೈತ್ರಾ ಕುಟುಂಬ ವಾಸ ಮಾಡ್ತಾ ಇತ್ತು. 2 ಫ್ಲಾಟ್ಗಳಲ್ಲಿ ಚೈತ್ರಾ ದಂಪತಿ ವಾಸ ಮಾಡ್ತಾ ಇದ್ರು. ಇನ್ನೊಂದು ಫ್ಲಾಟ್ನಲ್ಲಿ ಮೃತ ಚೈತ್ರಾ ಸಹೋದರ ವಾಸವಿದ್ರು. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಪತಿ ಜೊತೆ ಚೈತ್ರಾ ಮಾತಾಡಿರ್ತಾರೆ. ಅದಾದ ಮೇಲೆ ತಮ್ಮ ಸಹೋದರನ ಜೊತೆ ಮಾತಾಡಿರ್ತಾರೆ. 11 ಗಂಟೆ ಸುಮಾರಿಗೆ ಸಹೋದರ ಕರೆದ್ರೂ ಚೈತ್ರಾ ಪ್ರತಿಕ್ರಿಯಿಸೋದಿಲ್ಲ. ಅದಾದ ಮೇಲೆ ಕಿಟಕಿಯಿಂದ ನೋಡಿದ ಸಹೋದರನಿಗೆ ಶಾಕ್ ಆಗತ್ತೆ. ಸೀರೆಯಿಂದ ಫ್ಯಾನ್ಗೆ ನೇಣು ಬಿಗಿದುಕೊಂಡಿದ್ದಾರೆ ಚೈತ್ರಾ. ತಕ್ಷಣ ಪೊಲೀಸರಿಗೆ ಚೈತ್ರಾ ಸಹೋದರ ಮಾಹಿತಿ ಕೊಟ್ಟಿದ್ದಾರೆ.
ಅವರು ಕಡೆ ಆ ಸ್ಪಾಟ್ ಹತ್ರ ನಮಗೆ ಒಂದು ಯಾವುದು ಸಂಶಯಾಸ್ಪದ ಆಗಲಿ ಅಂಥದ್ದು ಏನೂ ಸಿಕ್ಕಿರಲಿಲ್ಲ. ಒಂದು ಸೀರೆಯಿಂದ ಫ್ಯಾನ್ಗೆ ಅವರೇ ಹ್ಯಾಂಗ್ ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಪ್ರೈಮಾ ಫೇಸಿ ಗೊತ್ತಾಗ್ತಾ ಇದೆ. ಫರ್ದರ್ ಇನ್ವೆಸ್ಟಿಗೇಷನ್ ಇನ್ಸ್ಪೆಕ್ಟರ್ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಸೊ ಅದರಲ್ಲಿ ಏನಾದರೂ ಇಶ್ಯೂ ಇತ್ತು, ಅವರು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಏನಾದರೂ ಇದೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಫೋನಿನಲ್ಲಿದ್ದಾರೆ. ಹರೀಶ್, ಡೆತ್ ನೋಟ್ 11ನೇ ತಾರೀಕು ಬರೆದಿದ್ರು ಅಂತ ಗೊತ್ತಾಗಿದೆ. ಅಂದ್ರೆ ಆಗಿನಿಂದ ಯಾರ ಬಗ್ಗೆ ಯಾರ ಹತ್ರ ಆದ್ರೂ ಮಾತಾಡ್ಕೊಂಡಿದ್ರಾ, ಡಿಪ್ರೆಷನ್ ಕಾಡ್ತಿದೆ ನನಗೆ ಅಂತ? ಚೈತ್ರ ಬಗ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ? ಸಹೋದರನ ಹತ್ರ ಏನಾದ್ರೂ ಹೇಳ್ಕೊಂಡಿದ್ರಾ?
ಖಂಡಿತವಾಗಿಯೂ ಭಾವನಾ, ಇದೀಗ ಆ ಡೆತ್ ನೋಟ್ ಸಿಕ್ಕ ಮೇಲೆ ಈ ವಿಚಾರ ಎಲ್ರಿಗೂ ಗೊತ್ತಾಗಿರುವಂಥದ್ದು. ಪ್ರಾರಂಭದಲ್ಲಿ ಇದೊಂದು ಯಾವುದೋ ಒಂದು ಗಲಾಟೆ ವಿಚಾರವಾಗೋ ಏನೋ ಒಂದು ವಿಚಾರವಾಗಿ ಈ ಒಂದು ಆತ್ಮಹತ್ಯೆ ಆಗಿರ್ಬೋದು ಅನ್ನುವಂಥ ಶಂಕೆ ವ್ಯಕ್ತವಾಗಿತ್ತು. ಆದರೆ ಇದೀಗ ಸಂಜಯ್ ನಗರ ಪೊಲೀಸರಿಗೆ ಒಂದು ಡೆತ್ ನೋಟ್, ಸಣ್ಣದೊಂದು ಒಂದು ಪುಟದ ಒಂದು ಡೆತ್ ನೋಟ್ ಸಿಕ್ಕಿರುವಂಥದ್ದು. ಡೆತ್ ನೋಟ್ನಲ್ಲಿ ನನ್ನ ಸಾವಿಗೆ ಯಾರೂ ಕಾರಣರಲ್ಲ, ನಾನು ಒಂದಷ್ಟು ಡಿಪ್ರೆಷನ್ಗೆ ಒಳಗಾಗಿದ್ದೇನೆ, ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ. ಜೊತೆಗೆ ಗಂಡ ಶಿವಕುಮಾರ್ಗೂ ಅದರಲ್ಲಿ ಒಂದಷ್ಟು ಮಾತುಗಳನ್ನ ಅವ್ರಿಗೋಸ್ಕರ ಬರೆದಿರುವಂಥದ್ದು. ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಜೀವನವನ್ನ ಎಂಜಾಯ್ ಮಾಡಿ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು ಅಂತ ಗೊತ್ತಿದ್ರು ನನ್ನ ಕೈಯಲ್ಲಿ ಇದರಿಂದ ಡಿಪ್ರೆಷನ್ ಇಂದ ಹೊರಗಡೆ ಬರಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಡೆತ್ ನೋಟ್ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಸಂಜಯ್ ನಗರ ಪೊಲೀಸರು ಈಗಾಗಲೇ ಏನು ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿರುವಂಥದ್ದು. ಜೊತೆಗೆ ಆ ಒಂದು ಡೆತ್ ನೋಟು ಚೈತ್ರಾ ಗೌಡನೇ ಬರ್ದಿರುವಂಥದ್ದ ಅಂತ ಒಂದು ಪರಿಶೀಲನೆಗೆ FSLಗೆ ಇದೀಗ ಆ ಒಂದು ಡೆತ್ ನೋಟನ್ನ ರವಾನೆ ಮಾಡಿರುವಂಥದ್ದು. ಮೇಲ್ನೋಟಕ್ಕೆ ಇದೊಂದು ಆತ್ಮಹತ್ಯೆ ಅನ್ನುವಂಥ ಒಂದು ನಿರ್ಧಾರಕ್ಕೆ ಸಂಜಯ್ ನಗರ ಪೊಲೀಸರು ಬಂದಿದ್ದಾರೆ. ಆದ್ರೆ ಆ ಆತ್ಮಹತ್ಯೆಗೆ ಇನ್ನು ನಿಖರವಾದಂತಹ ಕಾರಣ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಈಗಾಗಲೇ ಗೊತ್ತಿರುವಂತ ಪ್ರಕಾರ ಕುಟುಂಬಸ್ಥರ ಅಂದ್ರೆ ಚೈತ್ರ ಗೌಡ ಕುಟುಂಬಸ್ಥರ ಪ್ರಕಾರವು ಶಿವಕುಮಾರ್ ಮತ್ತೆ ಚೈತ್ರ ಗೌಡ ಇಬ್ರು ಅನ್ಯೋನ್ಯವಾಗಿದ್ರು, ಯಾವುದೇ ರೀತಿಯಾದಂತಹ ಕೌಟುಂಬಿಕ ಕಲಹ ಕೂಡ ಇರಲಿಲ್ಲ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಸಂಜಯ್ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಏನು ಈ ಒಂದು ಮೃತಳ ತಮ್ಮ ಕೊಟ್ಟಂತಹ ಒಂದು ದೂರಿ ಮೇಲೆಗೆ ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಇದೀಗ ತನಿಖೆಗೆ ಮುಂದಾಗಿರುವಂತದ್ದು. ಭಾವನಾ,
ಇದರ ಜೊತೆಗೆ ಡಿಪ್ರೆಷನ್ನ ಬಗ್ಗೆ ಆಕೆ ಮೆನ್ಷನ್ ಮಾಡಿದ್ದಾರೆ. ಡಿಪ್ರೆಷನ್ ಇಂದ ಹೊರಬರೋ ಪ್ರಯತ್ನ ಪಟ್ಟೆ ಅಂತ. ಸ್ನೇಹಿತರ ಹತ್ರ ಆಗ್ಲಿ ಅಥವಾ ಸಹೋದರ ಪಕ್ಕದಲ್ಲೇ ಇದ್ರು, ಅದೇ ಫ್ಲಾಟ್ ಅದೇ ಅಪಾರ್ಟ್ಮೆಂಟ್ನಲ್ಲಿದ್ರು, ಅವ್ರ ಹತ್ರ ಯಾವತ್ತಾದ್ರೂ ಹೇಳ್ಕೊಂಡಿದ್ರಾ? ಆಮೇಲೆ ಅವ್ರ ಬಿಹೇವಿಯರಲ್ ಚೇಂಜ್ ಇತ್ತ? ಅಂದ್ರೆ ಡಿಪ್ರೆಷನ್ನಿಂದ ಅವರು ಖಿನ್ನತೆಗೊಳಗಾಗಿರೋದು ಗೊತ್ತಾಗ್ತಾ ಇತ್ತಾ? ಫ್ಯಾಮಿಲಿ ಜೊತೆ ಯಾರ ಜೊತೆನೂ ಶೇರ್ ಮಾಡ್ಕೊಂಡಿರ್ಲಿಲ್ವಾ ಅವರು? ಯಾಕಂದ್ರೆ ಮಾರ್ಚ್ 11ಕ್ಕೆ ಅವರು ಡೆತ್ ನೋಟ್ ಬರೆದಿದ್ದಾರೆ ಅಂದ್ರೆ ಪ್ರಯತ್ನಗಳೇನಾದ್ರೂ ಆಗಿದ್ವಾ? ಅದ್ರ ಬಗ್ಗೆ ಫ್ಯಾಮಿಲಿ ಮೆಂಬರ್ಸ್ ಏನು ಹೇಳ್ತಿದ್ದಾರೆ?
ಭಾವನಾ, ಈಗಾಗಲೇ ಸಂಜಯ್ ನಗರ ಪೊಲೀಸರು ಜೊತೆಗೆ ಏನು ACP ನೇತೃತ್ವದಲ್ಲಿ ಈಗಾಗಲೇ ಒಂದು ತನಿಖೆಯನ್ನ ಏನು ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ಜನ ಚೈತ್ರಾ ಗೌಡ ಅವರ ಆ ಒಂದು ಸ್ನೇಹಿತರನ್ನ ಸಂಪರ್ಕ ಮಾಡುವಂತ ಒಂದು ಕೆಲಸ ಆಗಿದೆ. ಎಲ್ಲರೂ ಹೇಳೋದೊಂದೇ, ಚೈತ್ರಾ ಗೌಡ ಅಷ್ಟು ಏನು ಸೂಸೈಡ್ ಮಾಡಿಕೊಳ್ಳುವಂತಹ ಹಂತಕ್ಕೆ ಹೋಗುವಂತ ಮಹಿಳೆ ಅಲ್ಲ, ಆಕೆ ಸಾಕಷ್ಟು ಗಟ್ಟಿಯಾಗಿದ್ಲು, ಆಕೆ ಬೋಲ್ಡ್ ಆಗಿದ್ಲು ಅನ್ನುವಂಥ ಮಾಹಿತಿಗಳನ್ನ ಸದ್ಯಕ್ಕೆ ಪೊಲೀಸರಿಗೆ ಸಿಗ್ತಾ ಇರುವಂತದ್ದು. ಆದ್ರೆ ಆ ಡೆತ್ ನೋಟ್ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅದು ಆಕೆಯದ್ದೇ ಹ್ಯಾಂಡ್ ರೈಟಿಂಗ್ ಅನ್ನುವಂಥ ಒಂದು ಮೇಲ್ನೋಟಕ್ಕೆ, ಅಂದ್ರೆ ಪ್ರಾರಂಭದ ಹಂತದ ತನಿಖೆಯಲ್ಲಿ ಪೊಲೀಸರಿಗೆ ಅದು ಗೊತ್ತಾಗಿರುವಂಥದ್ದು. ಯಾಕಂದ್ರೆ ಬೇರೆ ಬೇರೆ ಆಕೆಯ ಕೈ ಬರಹಗಳನ್ನ ಪೊಲೀಸರು ಈಗಾಗಲೇ ಪರಿಶೀಲನೆ ಮಾಡಿದ್ದಾರೆ. ಹೀಗಾಗಿ ಅದು ಆಕೆಯದ್ದೇ ಒಂದು ಡೆತ್ ನೋಟ್ ಅನ್ನುವಂಥದ್ದು ಮೇಲ್ನೋಟಕ್ಕೆ, ಅಂದ್ರೆ ಪ್ರಾರಂಭದ ಹಂತದ ತನಿಖೆಯಲ್ಲಿ ಗೊತ್ತಾಗಿರುವಂಥದ್ದು. ಆದ್ರೆ ಸ್ನೇಹಿತರು ಜೊತೆಗೆ ಅವರ ರಿಲೇಟಿವ್ಸ್ ಹೇಳೋ ಪ್ರಕಾರ ಆಕೆ ಅಷ್ಟು ಕುಗ್ಗಿರ್ಲಿಲ್ಲ, ಆಕೆ ಸಾಕಷ್ಟು ಧೈರ್ಯವಂತೆ, ಜೊತೆಗೆ ಏನೇ ಬಂದರೂ ಎದುರಿಸುವಂತ ಮಹಿಳೆ. ಮೇಲ್ನೋಟಕ್ಕೆ ಅದಕ್ಕಿಂತ ಪ್ರಮುಖವಾಗಿ ಒಬ್ಬ ವಕೀಲೆಯಾಗಿ ಇದ್ದಂಥವಳು ಚೈತ್ರಗೌಡ. ಹೀಗಾಗಿ ಜೊತೆಗೆ ಒಬ್ಬ KAS ಅಧಿಕಾರಿಯ ಒಂದು ಪತ್ನಿ ಆಗಿರುವಂಥದ್ದು. ಹೀಗಾಗಿ ಸಾಕಷ್ಟು ಅನುಮಾನಗಳು ಈ ಸಾವಿನಲ್ಲಿ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಪೊಲೀಸರು ಆ ಒಂದು ಘಟನಾ ಕ್ರೈಮ್ ಆಫ್ ಸೀನ್ ಇತ್ತು ಅದನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲೂ ಯಾವುದೇ ರೀತಿಯ ಅನುಮಾನಾಸ್ಪದವಾದಂತಹ ಒಂದು ವಿಚಾರಗಳು ಬಯಲಿಗೆ ಬಂದಿಲ್ಲ. ಕೇವಲ ಡೆತ್ ನೋಟ್ ನಲ್ಲಿ ಆಕೆಯೇ ನನ್ನ ಸಾವಿಗೆ ಕಾರಣ, ಯಾರು ಅಲ್ಲ ಅನ್ನುವಂತ ಒಂದು ಸ್ಪಷ್ಟವಾಗಿ ಬರ್ದಿರೋದ್ರಿಂದ ಪೊಲೀಸರು ಒಂದಷ್ಟು ಅಂದ್ರೆ ಆ ಒಂದು ಲೆಟರ್ ಅನ್ನ ಈಗಾಗಲೇ ಏನು FSLಗೆ ರವಾನೆ ಮಾಡಿರುವಂತದ್ದು. ಒಂದು ವೇಳೆ ಏನಾದ್ರೂ ಅದು ಆಕೆಯದಲ್ಲ ಅಂತಂದ್ರೆ ಆಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದೊಂದು ಕೊಲೆ ಅಂತೇಳಿ. ಆದ್ರೆ ಸದ್ಯಕ್ಕೆ ಪೊಲೀಸರು ಇದೊಂದು ಆತ್ಮಹತ್ಯೆ ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು.
ಓಕೆ,
ಕಾದ್ ನೋಡ್ಬೇಕಾಗಿದೆ ಭಾವನಾ, ಮುಂದೇನಾಗುತ್ತೆ ತನಿಖೆಯಲ್ಲಿ ಅಂತೇಳಿ.
ರೈಟ್ ಹರೀಶ್, ಧನ್ಯವಾದ ನಿಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.